ಕೆಎಲ್‌ಇಯಿಂದ ಐನಾಪುರದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಡಾಕ್ಟರ್ ಕೋರೆಯವರ ಕಾರ್ಯ ಶ್ಲಾಘನೀಯ: ಬಸವೇಶ್ವರ ಶ್ರೀಗಳು. ನಮ್ಮ ದೇಹದಲ್ಲಿಯ ರೋಗಗಳನ್ನು ಪರೀಕ್ಷಿಸಲು ದೊಡ್ಡ ಪಟ್ಟಣಗಳಿಗೆ ಹೋಗಬೇಕಾಗಿಲ್ಲ. ನೀವಿದ್ದಲ್ಲಿಯೇ ಹಲವಾರು ರೋಗಗಳಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ, ಚಿಕಿತ್ಸೆ, ಔಷಧೋಪಚಾರ ಸೇರಿದಂತೆ ಸಾವಿರಾರು ರೋಗಿಗಳಿಗೆ ಊಟದ ಉಪಚಾರ ಮಾಡಿಸುತ್ತಿರುವ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಐನಾಪುರ್ ಗುರುದೇವ ಆಶ್ರಮದ ಪರಮಪೂಜ್ಯ ಶ್ರೀ ಬಸವೇಶ್ವರ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ಮಂಗಳವಾರ ಫೆಬ್ರವರಿ 6ರಂದು ಕಾಗವಾಡ ತಾಲೂಕಿನ ಐನಾಪುರ್ ಪಟ್ಟಣದಲ್ಲಿ ಅಮಿತಣ್ಣ ಕೋರೆ ಅಭಿಮಾನಿ ಬಳಗ, ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆ, ಜವಾಹರ್ಲಾಲ್ ನೆಹರು ಸಂಶೋಧನಾ ಕೇಂದ್ರ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಇಲ್ಲಿ ಕೆಎಲ್ಇ ಆಸ್ಪತ್ರೆಯ ಇಡೀ ತಂಡವೇ ಬಂದು ಯೋಗ್ಯ ರೀತಿಯಲ್ಲಿ ತಪಾಸಣೆ ಮಾಡಿ ಚಿಕಿತ್ಸೆ ನೀಡುತ್ತಿದ್ದಾರೆ. ಇಂಥ ಅವಕಾಶವನ್ನು ಯಾರೂ ಕಳೆದುಕೊಳ್ಳಬಾರದು. ಇಂತಹ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ಗುಣಮುಖರಾಗಲು ತಿಳಿಸಿದರು.
ಎಲ್ಲರೂ ಆರೋಗ್ಯವಂತರಾಗಿರ್ಬೇಕು, ಎಲ್ಲರೂ ಆರಾಮವಾಗಿರ್ಬೇಕು, ಎಲ್ಲರೂ ಸಂತೋಷವಾಗಿರ್ಬೇಕು ಅನ್ನೋದು ಎಲ್ಲರಿಗೂ ಐತಿಲ್ಲ. ಆದ್ರ ಆ ಕಾರ್ಯವನ್ನು ಇವತ್ತ ಡಾಕ್ಟರ್ ಪ್ರಭಾಕರ್ ಕೋರೆಯವರು ಇದರಿಂದ ಇಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಜನರ ಹತ್ರ ಹೋಗಿ ಆರೋಗ್ಯವನ್ನ ತಪಾಸಣೆಯನ್ನ ಮಾಡಿ ಅವರೆಲ್ಲರೂ ಸದೃಢವಾಗಿ ಇರಬೇಕು ಅನ್ನೋ ಉದ್ದೇಶದಿಂದ ಈಗಂತೂ ತಾವೆಲ್ಲ ನೋಡಿರಲ್ಲ, ರೋಗಗಳು ಎಷ್ಟದಾವ್ರಿ ಸಂಖ್ಯೆನ ಗೊತ್ತಿಲ್ಲ, ಬತ್ರ ಡಾಕ್ಟರ್ಗೆ ಗೊತ್ತಾಗಲ್ಲ, ಯಾರು ಗೊತ್ತಿಲ್ಲ. ಒಂದು ಎರಡು ಅವೆಲ್ಲ ಯಾ ನಮೂನಿ ಅದಾವ ಅಂದ್ರೆ ರೋಗ ಈ ಕ್ಷಣದಾಗ ಇದ್ದ ಮನುಷ್ಯ ಇನ್ನೊಂದ್ ಕ್ಷಣದಾಗ ಇರಂಗಿಲ್ಲ. ಆದ್ರ ಅಂತದೊಳಗ ನಾವು ಆರಾಮವಾಗಿ ಇರ್ತೇವಿ ಅಂತ ಈಗ ಅದ್ರಲ್ಲ. ಆದ್ರೆ ನೀವು ಯಾರು ಅಂಜಾಕ್ ಹೋಗ್ಬೇಡ್ರೆ, ಡಾಕ್ಟರ್ ನಮ್ಮ ಮತ್ತೆ ಇರೋದ್ರಿಂದ ಅವರ ದೇವ್ರು ಅಂತ ನಾವೆಲ್ಲ ಇವತ್ತ ಕರಿತೇವಿ. ಅಂತ ಡಾಕ್ಟರ್ ಇವತ್ತೆಲ್ಲಾರು ಇಲ್ಲಿ ನಮ್ಮ ಹತ್ರನ ಬಂದಿದ್ದಾರೆ. ಅದಕ್ಕೆ ಮಾಡಿಸೋದು ಬಿಡಬ್ಯಾಡ್ರಿ ಅಂತ ನಾನ್ ಅಂತಾನೆ. ಕೆಲವೊಬ್ರು ಅಂಜಿ ಏನ್ರ ಹೇಳ್ತಾರೋ ಏನಿಲ್ಲೋ ಏನಾಕತೆ ಅಂತ ಅನ್ನೋದಕ್ಕಿಂತ ತಾವೆಲ್ಲ ಬರ್ರಿ, ತಪಾಸಣೆಯನ್ನ ಮಾಡ್ಕೊರಿ, ಎಲ್ಲರೂ ಸಂತೋಷವಾಗಿ ಆರಾಮವಾಗಿರ್ಲಿ ಅಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಕೆಎಲ್ಇ ಸಂಸ್ಥೆಯ ಆಡಳಿತ ಅಧಿಕಾರಿ ಅಲ್ಲಮಪ್ರಭು ಮಾತನಾಡಿ, ಕಣ್ಣು, ಗಂಟಲು, ಕಿವಿ, ಮೂಗು, ನರಗಳ ತಜ್ಞ, ಕೀಲು, ಕಿಡ್ನಿ, ಚರ್ಮರೋಗ, ಹೊಟ್ಟೆಯ ರೋಗದ, ಮೆದುಳು, ಮಂಡಿನೋವು, ಎದೆನೋವು, ಚರ್ಮರೋಗ, ಗ್ಯಾಸ್ಟ್ರೋ ಸೇರಿದಂತೆ ಇನ್ನೂ ಹಲವಾರು ರೋಗಗಳ ನುರಿತ ತಜ್ಞರ ತಂಡ ಐನಾಪುರಕ್ಕೆ ಆಗಮಿಸಿದೆ. ಇಲ್ಲಿಯ ಎಲ್ಲ ಜನರು ನಮಗೆ ಸಹಕರಿಸುತ್ತಿದ್ದು, 5ರಿಂದ 6 ಸಾವಿರ ಜನ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಕೊಂಡು ಚಿಕಿತ್ಸೆ ಪಡೆಯುವ ನಿರೀಕ್ಷೆ ಹೊಂದಿದ್ದೇವೆ ಎಂದರು.
ಇವತ್ತಿನ ದಿವಸ ಶ್ರೀ ಅಮಿತಣ್ಣ ಪ್ರಭಾಕರ್ ಕೋರೆ ಅಭಿಮಾನಿ ಬಳಗ ಹಾಗೂ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಹಾಗೂ ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯದ ಒಂದು ಸಂಯುಕ್ತ ಆಶ್ರಯದಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣೆಯನ್ನು ಇವತ್ತು ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಆಯೋಜಿಸ್ಕೊಂಡು ಇಲ್ಲಿ ಹೊರಗಡೆನೂ ಒಂದು 1200 ಮೇಲೆ ರಿಜಿಸ್ಟರ್ ಆಗಿದೆ. ಇನ್ನು ಸಾಯಂಕಾಲವರೆಗೂ ಮಾಡ್ತಾ ಇದ್ದೀವಿ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಯವರು ಬಂದಿದ್ದಾರೆ, ಮಲ್ಲಿಕಾರ್ಜುನ್ ಕೋರೆ ಸರ್ ಇದ್ದಾರೆ, ಭರತ್ ಬನೋನಿ ಸರ್ ಇದ್ದಾರೆ, ಅದ್ರ ಜೊತೆಗೆ ನಮ್ದು ಲೋಕಲ್ ಡಾಕ್ಟರ್ಸ್ ಇದ್ದಾರೆ, ಆರ್ ಶೆಟ್ಟಿ ಸರ್ ಇದ್ದಾರೆ. ಆಮ್ಯಾಗ ಸರ್, ಇವತ್ತಿನ ದಿವಸ ಯಾರ್ಯಾರು ಬಂದಾರಂದ್ರೆ ಜನರಲ್ ಮೆಡಿಸಿನ್ ಡಾಕ್ಟರ್ ಜಯಪ್ರಕಾಶ್ ಅಂತ ಬಂದಾರ, ಆರ್ಥೋಪೆಡಿಕ್ ಡಾಕ್ಟರ್ ಕಿರಣ್ ಪಾಟೀಲ್ ಇದಾರ, ಆಮ್ಯಾಗ OBG doctor Manjunath Hukkeri ಅವ್ರು ಇದಾರ, ಸ್ಕಿನ್ ಆ್ಯಂಡ್ ಡಾಕ್ಟರ್ ಶರತ್ ಅಂತ ಹೇಳಿ ಬಂದಾರ, ಜನರಲ್ ಸರ್ಜನ್ ಡಾಕ್ಟರ್ ಬೆಲ್ಲದತ್ ಅದಾರ, ENT ಇಂದ ಡಾಕ್ಟರ್ ಪ್ರಶಾಂತ್ ಅಂತ ಹೇಳಿ ಬಂದಾರ ಸರ್. ಆಮೇಲೆ ಆಪ್ಥಾಲ್ಮಜಿ ಡಾಕ್ಟರ್ ಫರೀನ್ ಅಂಡ್ ತನು ಟೀಮ್ ಇದೆ. ಅದಲ್ಲದೆ ಫಿಸಿಯೋಥೆರಪಿ, ಪಿಡಿಯಾಟ್ರಿಕ್, ಆಯುರ್ವೇದಿಕ್, ಹೋಮಿಯೋಪತಿ, ಆಮೇಲೆ ನ್ಯೂರಾಲಜಿಸ್ಟ್ ಇದಾರ, ಆಮೇಲೆ ನೆಫ್ರಾಲಜಿ ಇದ್ದಾರ, ಯೂರಾಲಜಿಸ್ಟ್ ಬಂದಿದಾರ, ಇಂಟರ್ವೆನ್ಷನ್ ರೇಡಿಯಾಲಜಿ ಡಾಕ್ಟರ್ ನವೀನ್ ಮೂಲಿಮನಿನೂ ಬಂದಾರ, ರೆಸ್ಪಿರೇಟರಿ ಡಾಕ್ಟರ್ ಗೌತಮ್ ಬಂದಾರ, cardiology doctor Sameer Ambar and team ಇದೆ. ಆಮೇಲೆ ಡಾಕ್ಟರ್ ಹಜಾರೆ ಅವ್ರದ್ದು ಗ್ಯಾಸ್ಟ್ರೋಎಂಟ್ರಾಲಜಿ, ರೇಡಿಯೇಷನ್ ಆಂಕಾಲಜಿಸ್ಟ್ ಇದ್ದಾರೆ. ಆಮೇಲೆ ಇದೆಲ್ಲ ಮಾಡಿಬಿಟ್ಟು ಅವರಿಗೆ ಉಚಿತವಾಗಿ ಔಷಧಗಳನ್ನ ಕೂಡ ವಿತರಣೆ ಮಾಡ್ತಾ ಇದ್ದೀವಿ.
ಒಟ್ಟು ಎಷ್ಟು ತಂಡ ಬೈತ್ರಿ ವಕೀಲರು ಇದನ್ನ?
ಉಚಿತ ಮೆಡಿಸಿನ್ ಕೊಟ್ಟಾದ್ಮೇಲೆ ಹೆಚ್ಚಿನ ಚಿಕಿತ್ಸೆ ಬೇಕಂದ್ರೆ ನಾವು ಕೆಎಲ್ಇ ಹಾಸ್ಪಿಟಲ್ಗೆ ರೆಫರ್ ಮಾಡಕತ್ತೀವಿ. ಮತ್ತು ಅವ್ರದ್ದು ಏನೈತಲ್ಲ ಟ್ರೀಟ್ಮೆಂಟ್ ಮಾಡಿ ಬಿಡ್ಬೇಕು.
ಆ ಟ್ರೀಟ್ಮೆಂಟ್ ಉಚಿತ ಅದನ್ರಿ?
ಹಾಂ, ಫ್ರೀ ಆಫ್ ಕಾಸ್ಟ್ ಟ್ರೀಟ್ಮೆಂಟ್ ಮಾಡ್ತೀವಿ.
ಊಟ ಉಚಿತ.
ಈಗ ಲಾಸ್ಟ್ 2023ರೊಳಗೆ ನಾವು ಮೋರ್ ದೆನ್ ಒಂದು 60 ಮೆಗಾ ಹೆಲ್ತ್ ಕ್ಯಾಂಪ್ ಕಂಡಕ್ಟ್ ಮಾಡಿದ್ವಿ. ಅದಲ್ಲದೆ 1 ಲಕ್ಷಕ್ಕಿಂತ ಹೆಚ್ಚಿನ ಜನಕ್ಕೆ ಟ್ರೀಟ್ಮೆಂಟ್ ಮಾಡಿ ಒಂದು 30,000ಕ್ಕಿಂತ ಹೆಚ್ಚಿನ ಜನಕ್ಕೆ ರೆಫರಲ್ ಇತ್ತು. ಆಮೇಲೆ more than 15,000 we have treated surgery and medical.
Free service ಕೊಡ್ತೀರಿ?
ಹಾಂ, ಫ್ರೀ ಮಾಡಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಆರ್ಇ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ವಿಶ್ವನಾಥ್ ಕಾರ್ಚಿ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಸಿಬಿಕೆಎಸ್ಎಸ್ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕೋರೆ, ನಿರ್ದೇಶಕರಾದ ಭರತೇಶ್ ಬನವಣಿ, ಖ್ಯಾತ ವೈದ್ಯರಾದ ಡಾಕ್ಟರ್ ಆನಂದ್ ಮುತಾಲಿಕ್, ಡಾಕ್ಟರ್ ಆನಂದ್ ಕಟ್ಟಿ, ಕೆಆರ್ಇ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ರಾಜೇಂದ್ರ ಪೋತದಾರ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಪಿಕೆಪಿಎಸ್ನ ಅಧ್ಯಕ್ಷರಾದ ತಮ್ಮಣ್ಣ ಪಾರ್ಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಬೇಕು, ಟೈಮ್ ಟೈಮ್ ಚೆಕಪ್ ಬೇಕು. ಆದ್ರೆ ನಾವು ಅದಕ್ಕೆ ಟೈಮ್ ಕೊಡಂಗಿಲ್ಲ. ಎಂಥ ಆರೋಗ್ಯ ಇದ್ರ ಭಾಗ್ಯ. ಆದ್ರೆ ಗಾಡಿಗಳದ್ದು ಇನ್ಶೂರೆನ್ಸ್ ಮಾಡ್ತೀವಿ, ಮನುಷ್ಯರ್ದ ಇಲ್ಲ. ನಮ್ಗೆ ಅರಿವಿ ಚಪ್ಪಲ ಅಲ್ಲಂ ಪ್ರಭುಗಳದಾರಲ್ಲ, ಶೂಸ್ ಸ್ಕೇಚರ್ಸ್ 4000 ರೂಪಾಯಿ ಅಂತ ತಗೋತಾರೆ. ಕಾಯಿಪಲ್ಯ ತರಕ್ಕೆ ಹೋಗ್ರಿ, 10 ರೂಪಾಯಿ ಕಮ್ಮಿ ಆಗಂಗಿಲ್ಲ. ಅಲ್ಲಿ ಕೇಳೋದು ಚಪ್ಪಲ್ಗೆ ಅದಕ್ಕೆ ವಿಚಾರ ಮಾಡೋದಿಲ್ಲ, ನಾವು ಅಂತಲ್ಲಿ ವಿಚಾರ ಮಾಡ್ತೇವೆ ನೋಡ್ಬೇಕ್ರಿ. ಯಾಕಂದ್ರೆ ಯಾವ ಹೇಳ್ತಾರೆ ಆರ್ಗ್ಯಾನಿಕ್ ಬೆಳೆದ್ರಿ ತಿನ್ರಿ, ಏ 60 ರೂಪಾಯಿ ಐತಿ, ಡೋಸ್ ಹಾಕಿದ್ರೆ ಎಷ್ಟೈತಿ? 40 ಐತಿ ಕೊಡತಿ. ಹಿಂಗತ್ತು. ಮೊದಲು ನೋಡ್ರಿ, ನಿಮ್ಮ ನಿಮ್ಮ ಮನ್ಯಾಗ ಬಿ, ನಮ್ಮ ಮನ್ಯಾಗ ನಮ್ಮವ್ವ ಬದ್ನಿಕಾಯಿ ಒಣಗಿ ಮಾಡ್ತೇವೆ, ಕಾಯಿಪಲ್ಯ ಅಂತಾರ್ರಿ, ನಾವಿನ್ನ ಒಣಗಿನ ಆತು. ಒಣಗಿ ಮಾಡ್ಬೇಕಾದ್ರೆ ಹುಳ ಹುಳ ಇದ್ದು ಹೆರಿಸಿ ತೆಗಿತೀರಿ, ಟೋಪಿ ಅವ್ರಿಗೆಲ್ಲ ಗೊತ್ತಾಯ್ತ್ರಿ. ಚಲೋ ಇದ್ದು ಒಣಗಿ ಮಾಡ್ತಾರೆ. ಆದ್ರೆ ಈಗ ನೋಡ್ರಿ, ಬದ್ನಿಕಾಯಾಗ ಒಂದ್ರ ಹುಳ ಅದಾವನ್? ಹುಳನೇ ಇಲ್ಲ. ಯಾಕಂದ್ರೆ ಅದು ಟ್ರೀಟ್ಮೆಂಟ್ ಮಾಡಿರ್ತಾರ ಹಂಗ. ನಾವು ತಿಳ್ಕೋದ್ರಿ, ಬದ್ನಿಕಾಯಾಗ ಹುಳ ಬದುಕಿಲ್ಲ ಅಂದ್ರೆ ನಾವು ಬದುಕೋದು. ಅದಕ್ಕೆ ಹುಳ ಇದ್ದು ಬದ್ನಿಕಾಯಿ ತಿನ್ರಿ, ಗ್ಯಾರಂಟಿ. ಹುಳ ಬದುಕೈತಿ ಅಂದ್ರೆ ನಾವು ಬದುಕ್ತೀವಿ. ಸಿಂಪಲ್ ಐತಿ.
ಶಿಕ್ಷಕ ಶಿವಗೌಡ ಚೌಗ್ಲಾ ನಿರೂಪಿಸಿದರು. ಪ್ರೊಫೆಸರ್ ಸನದಿ ಪ್ರಾರ್ಥಿಸಿದರು. Doctor Jayaprakash, doctor Kiran Patil, doctor Manjunath Hukkeri, doctor Rudra, doctor Farin ಮತ್ತು Tanu, doctor Vijayalakshmi, doctor Chinni Sandeep, doctor Ravi Survey, doctor Ashwini, doctor Sushant, doctor Rohit, doctor Chakravarthy, doctor Prashant ಸೇರಿದಂತೆ ಇನ್ನೂ ಅನೇಕ ವೈದ್ಯರುಗಳು ಸೇವೆ ಸಲ್ಲಿಸುತ್ತಿದ್ದರು. ಕೆಆರ್ಎ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಕೂಡ ಶಿಬಿರದಲ್ಲಿ ಯಾವುದೇ ತೊಂದರೆಯಾಗದಂತೆ ನೋಡಿಕೊಂಡರು. ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6:30ರವರೆಗೆ ಉಚಿತ ತಪಾಸಣೆ, ಚಿಕಿತ್ಸೆ ನೀಡಲಾಯಿತು. ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಊಟದ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಸೊ ಇವತ್ತು ಬೆಳಗ್ಗೆಯಿಂದ ಸುಮಾರು ಒಂದು 30 ಪೇಷಂಟ್ ಮೇಲೆ ಆಗೈತೆ ನಮ್ಮ ಕಡೆ. ಸೊ ನಮ್ಮ most majority of the patients ಬಂದಿರೋದು ಮೋಸ್ಟ್ ಆಫ್ the ಮೊಣಕಾಲು ನೋವು, ಅದು ಬೆನ್ನು ನೋವು, ಸೊಂಟ ನೋವು, ಸೊ most of the cases ಬಂದಿರೋದು. ಸೊ ಇನ್ನು ನಮ್ಮ ಆಯುರ್ವೇದ ಮೆಡಿಸಿನ್ ಇನ್ನೂ ಹೆಚ್ಚಾಗಿ ಇಲ್ಲಿ ಜನಗಳಿಗೆ ತಿಳಿಸ್ಬೇಕು ಮತ್ತೆ ಸಿಗಬೇಕು ಅಂತ ನಮ್ದು ಇದು. ಸೊ ಆದಷ್ಟು ನಮ್ದು ಆಯುರ್ವೇದ ಮೆಡಿಸಿನ್ ಇನ್ನೂ ಜನಗಳಿಗೆ ಸಿಗಬೇಕು, ಅದರಿಂದ ಜನಗಳಿಗೆ ಯೂಸ್ ಆಗಬೇಕು. ಸೊ ಈ ಕ್ಯಾಂಪಿಂದ ಸುಮಾರು ಜನಗಳಿಗೆ, ನಮ್ಮ ಮೆಡಿಸಿನ್ ಸುಮಾರು ಜನಗಳಿಗೆ ಯೂಸ್ ಆಗಿದೆ. ಮತ್ತೆ ಅವರಿಗೆ ಇಂಪ್ರೂವ್ಮೆಂಟ್ ಕೂಡ ಸಿಗ್ಬೋದು ಅಂತ ನಮ್ದು ಇದು ಎಕ್ಸ್ಪೆಕ್ಟೇಷನ್ ಇದೆ.
ನಾವು ವಿ ಎಕ್ಸ್ಪೆಕ್ಟೆಡ್, ಬೆಳಗ್ಗಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ, more than 5,000 to 6,000 ಮಟ್ಟ ಎಕ್ಸ್ಪೆಕ್ಟ್ ಮಾಡಿದ್ವಿ.
ಹೋ ಹೋ.
ರಿಜಿಸ್ಟ್ರೇಷನ್.
ಇಲ್ಲಿ ಎಲ್ಲಾ ಉಪಚಾರ ಅದ.
ಹಾಂ, ಎಲ್ಲ ನಡೆದಿದೆ. ಎಲ್ಲ 28 ಡಿಪಾರ್ಟ್ಮೆಂಟ್ ಎಲ್ಲಾನು ಸ್ಟಾರ್ಟ್ ಮಾಡಿದ್ವಿ.
ಎಸ್.
ಒಳ್ಳೆ ರೆಸ್ಪಾನ್ಸ್ ಇದೆ.
ನಿಮ್ಮ ಹೆಸರು ಏನು?
ಬೆಳಗ್ಗೆಯಿಂದ ನಾವು most of the patients are like old age patients, and they are having, most of them, they are having joint complaints, low back pain and knee joint pain, and both most of them, they are having sugar, BP and all, and we are giving them best homeopathic remedies.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.